ವೃದ್ಧರಿಗೆ ಮೋಸ ಮಾಡಲು ಯತ್ನಿಸಿದ ಪ್ರಭಾವಿ ಮುಖಂಡನಿಗೆ ಪೊಲೀಸರೇ ಸಹಕಾರ ಕೊಟ್ರ. ಬಡ ವೃದ್ಧ ದಂಪತಿಗಳ ಚಿನ್ನದ ಆಸ್ತಿ ಮೇಲೆ ಗ್ರಾಮದ ಮುಖಂಡರೊಬ್ಬರು ತನ್ನ ಪ್ರಭಾವವನ್ನ ಬಳಸಿಕೊಂಡು ಬಹುಮಹಡಿ ಮನೆ ಕಟ್ಟಿಕೊಂಡು ಬದಲಿ ನಿವೇಶನ ನೀಡುವ ಆಸೆ ತೋರಿಸಿ ವಂಚಿಸಿರುವ ಆರೋಪ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಅಗಸರಹಳ್ಳಿ ಗ್ರಾಮದಲ್ಲಿ ಕೇಳಿಬಂದಿತು. ಆದರೆ ಈ ವೃದ್ಧ ದಂಪತಿಗಳಿಗೆ ಪೊಲೀಸರು ಎಂಬ ಭಯ ಹುಟ್ಟಿಸಿ ತನ್ನ ಪ್ರಭಾವದಿಂದ ದರ್ಪ ತೋರಿಸಿ ಮೋಸ ಮಾಡಿರುವ ಗಂಭೀರ ಆರೋಪ ಕೇಳಿಬಂದಿದೆ. ಇಲ್ಲಿ ಏನಾಗಿದೆ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಬಡವರ ಆಸ್ತಿ ಮೇಲೆ ಪ್ರಭಾವಿಗಳ ಕಣ್ಣು ಹಾಕಿ ವಂಚನೆ ಮಾಡುವುದು ಸಾಕಷ್ಟು ಕಡೆ ಹೀಗೆ ನಡೆದಿದ್ದು, ಇದೇ ರೀತಿಯಲ್ಲಿ ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಅಗಸರಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಹನುಮಂತರಾಯಪ್ಪ ಹಾಗೂ ರುಕ್ಮಿಣಿ ವೃದ್ಧ ದಂಪತಿಗಳು ಇವರ 5 ಗುಂಟೆ ಜಮೀನನ್ನ ಇದೇ ಗ್ರಾಮದ ಮಾಜಿ ಪಂಚಾಯಿತಿ ಸದಸ್ಯ ವೆಂಕಟಚಲಯ್ಯ ಎಂಬುವವರು ಗೊತ್ತಿಲ್ಲದ ರೀತಿಯಲ್ಲಿ ಮನೆಯನ್ನ ನಿರ್ಮಾಣ ಮಾಡಿ ಕಾಮಗಾರಿ ನಡೆಸುತ್ತಿದ್ದಾರೆ. ಇನ್ನು ಕಾಮಗಾರಿ ವೇಳೆ ಪ್ರಶ್ನೆ ಮಾಡಿದ ವೃದ್ಧ ದಂಪತಿಗಳು ನೆಲಮಂಗಲ ತಹಶೀಲ್ದಾರ್ಗೆ ದೂರು ಸಲ್ಲಿಸಿ ನಂತರದಲ್ಲಿ ಸರ್ವೆ ನಡೆಸುವ ಭೂಮಾಪನ ಅಧಿಕಾರಿಗಳು ಸರ್ವೆಯನ್ನ ನಡೆಸಿ ಒತ್ತುವರಿಯಾಗಿರುವ ಬಗ್ಗೆ ಲಿಖಿತವಾಗಿ ಪ್ರಮಾಣ ಪತ್ರವನ್ನ ಸಹ ನೀಡಿದ್ದಾರೆ. ಆದರೆ ಈ ಮಾಜಿ ಪಂಚಾಯಿತಿ ಸದಸ್ಯ ವೆಂಕಟಾಚಲಯ್ಯ ವೃದ್ಧ ದಂಪತಿಗಳಿಗೆ ಬದಲಿ ನಿವೇಶನ ನೀಡುವುದಾಗಿ ಹೇಳಿ ಈ ವಂಚನೆ ಮಾಡಿ ನಮ್ಮ ಭೂಮಿ ನಿಮ್ಮದಲ್ಲ ಎಂದು ಪೊಲೀಸರನ್ನ ಬಳಕೆ ಮಾಡಿಕೊಂಡು ವಂಚನೆ ಮಾಡಿರುವ ಆರೋಪ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಈ ಪ್ರಕರಣ ವೃದ್ಧ ದಂಪತಿಗಳ ದಾಖಲೆಗಳನ್ನ ಮರೆಮಾಚಿದ್ದು ಕಂಡುಬಂದಿತ್ತು ಹಾಗೂ ಭೂವ್ಯಾಜ್ಯ ವಿಚಾರದಲ್ಲಿ ಪೊಲೀಸರು ಮಧ್ಯಸ್ಥಿಕೆ ವಹಿಸುವಂತಿಲ್ಲ ಎಂದು ನ್ಯಾಯಾಲಯದ ಆದೇಶವಿದ್ರೂ ಕೂಡ ವೃದ್ಧ ದಂಪತಿಗಳ ನೆರವಿಗೆ ಅಧಿಕಾರಿಗಳು ನಿಲ್ಲುತ್ತಾರಾ ಕಾದು ನೋಡಬೇಕಿದೆ.
ನಮ್ದು 5 ಕುಂಟೆ ಒತ್ತುವರಿ ಆಗೈತೆ. ಮನೆ ಕಟ್ಬೇಡ್ರಿ, ನಿಲ್ಸ್ರಿ ಅಂತ ಕೇಳಿದ್ಕೆ ನಮ್ಮ ಮೇಲೇನೆ ದೌರ್ಜನ್ಯ ಮಾಡ್ತಾವ್ರೆ. ಅಯ್ಯೋ, 9 ಜನ, 10 ಜನ ಪೊಲೀಸ್ನವ್ರನ್ನ ಕರ್ಕೊಂಬಂದು ನೆನ್ನಿಂದ ನಮ್ದೇನಾಯ್ತೋ ಕೊಟ್ಬಿಟ್ಟು ನೀವು ಕಟ್ಕೊಳ್ರಿ ಅಂತ ಹೇಳ್ತಾ ಇದೀವಿ. ನಾವೇನು ಅವ್ರ ಮೇಲೆ ಗಲಾಟೆ ಮಾಡ್ತಾ ಇಲ್ಲ. ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮಗ್ ಮೋಸ ಮಾಡ್ಬಿಟ್ಟು ನೆನ್ನೆ 10 ಜನ ಪೊಲೀಸ್ನವ್ರನ್ನ ಕರ್ಸವ್ರೆ. 3 ಸರಿ ಕಂಪ್ಲೇಂಟ್ ಕೊಟ್ಟವ್ರು ನಮ್ಮ ಮೇಲೆ ಹೋಗಿ. ನಾವು ಗಲಾಟೆ ಮಾಡಿಲ್ಲ, ಏನಿಲ್ಲ, ನಿಲ್ಸಿ ಅಂತ ಅಷ್ಟೇ ಹೇಳಿರೋದು.
ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಹೆಸರು?
ನಮ್ಮ ಹೆಸರಲ್ಲೇ ಐತೆ, ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಐತೆ, ಕರೆಕ್ಟ್ ಆಗೈತೆ, ನಮ್ದೇ ಜಾಗ.
ಪೊಲೀಸ್ನವ್ರು.
ಪ್ಲಾಸ್ಟಿಂಗ್ ಮಾಡಿಸ್ತಿದಾರದ?
ಹಾ, ಪೊಲೀಸ್ನವ್ರನ್ನ ನಿಲ್ಸ್ಕೊಂಡು ಪ್ಲಾಸ್ಟಿಂಗ್ ಮಾಡ್ತಾವ್ರೆ.
ಇವತ್ತು ಎಷ್ಟು ಜನ ಬಂದ್ರು?
ಇವತ್ತು 3 ಜನ ಬಂದವ್ರೆ. ಹಾ,
ನೀವೇನು ಕೇಳಕ್ ಹೋಗಿರ್ಲಿವಾ? ಕೇಳಕ್ ಹೋದಾಗ ನಿಮ್ನ ತಡೆಯಕ್ಕೆ
ಕೇಳಕ್ ಹೋದಾಗ ಏನ್ ಹೇಳಿದ್ರು ಗೊತ್ತಾ? ನೀವು ಸ್ಟ್ರೈ ತಗೊಂಬನ್ನಿ, ನಾವು ನಿಮ್ಗೂ ಬರ್ತೀವಿ, ನಿಲ್ಲಿಸ್ತೀವಿ. ನೀವ್ ಇಷ್ಟೊಂದ್ ಮನೆ ಇಷ್ಟೊಂದ್ ಆಗತಕ್ಕ ಏನ್ ಮಾಡ್ತಿದ್ರ ನೀವು ಮನೆ ಕಟ್ಟತಕ್ಕ? ಅವ್ರನ್ನ ಏನು ಕೇಳೋದೇ ಇಲ್ಲ. ನಿನ್ ದಾಖಲೆ ಏನಪ್ಪ ಮನೆ ಕಟ್ಟಕ್ಕೆ, ಏನು ಕೇಳ್ತಾ ಇಲ್ಲ ಅವ್ರನ್ನ. ನಮ್ಮನ್ನೇ ದೌರ್ಜನ್ಯ ಮಾಡ್ತಾವ್ರೆ.
ನೀವು ಕೇಳಕ್ ಹೋದಾಗ ಏನ್ ಮಾಡಿದ್ರು?
ಅದೇ ಮೊಬೈಲ್ ಆಗ ವಿಡಿಯೋ ಮಾಡ್ತಾ ಇದೀಯ ಅಂದ್ಬಿಟ್ಟು ಇಬ್ಬರು ಮೊಬೈಲ್ ಕಿತ್ಕೊಂಡು ಆ ಮಳ್ಳಗೆಲ್ಲ ಇಬ್ಬರನ್ನು ಎಳ್ದಾಡಿ, ಇಬ್ರು ಲೇಡಿ ಪೊಲೀಸು, ಒಬ್ಬ ಇನ್ನೊಬ್ಬ ಪೊಲೀಸು, ಸಿವಿಲ್ ಡ್ರೆಸ್ ಆಗಿರೋ ಪೊಲೀಸು.
ನಿಮ್ಮ ದೌರ್ಜನ್ಯ ಮಾಡಿದ್ರು.
ಹ್ಮ್, ಮಾಡಿದ್ರು. ಕೈಯೆಲ್ಲ ಕಿತ್ತಾಕ್ಯವ್ರೆ ಸರ್ ನೋಡಿ. ಹ್ಮ್,
ಪೊಲೀಸ್ನವರು ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ.
ಹ್ಮ್, ಪೊಲೀಸ್ನವ್ರು ನಿಂತ್ಕೊಂಡ್ ಮಾಡಿಸ್ತಾವ್ರೆ ಕೆಲ್ಸನ.
ನಿಮ್ಮ ಹೆಸರು?
ಈ ಅಳತೆ ಮಾಡಿಸ್ತೀವಿ ಅಳತೆ ಮಾಡಿಸ್ತೀವಿ ಎಂದು ಪಾಯ ಹಾಕೋವಾಗ ಕೇಳ್ದೋ.
ಅವ್ರು.
ಆ ಡೌಟ್ ಬಂದಾಗ ನಾವು ಅಳ್ತಿಗೆ ಹಾಕ್ತೆ. ಅಳ್ತಿಗೆ ಹಾಕ್ತು ಏನು ಮಾಡಿದ್ರು, 5 ಕುಂಟೆ ಒತ್ತುವರಿ ಬಂತು. ಆಮೇಲೆ ಇದು ಸರಿ ಇಲ್ಲ, ಅವರು ಅಳತೆ ಮಾಡಿರೋದು ಕಂಪ್ಯೂಟ್ರ್ ಇದಿಲ್ಲ, ಮಾರೆ ಮಾರೆ ಮನೆ ಮಾರೆ ನಾನು ಅಳಿಸ್ತೀನಿ ಚೈನಾಗೆ ಅಂದರು. ಆಮೇಲೆ ಒಂದು ತಿಂಗಳು ತಳ್ಬಿಟ್ಟು ಆಗ ಆಗ್ತಲೇ ಇದ್ರು, ಬಿಡೋ ನಾನು ಅಳಿಸ್ತೀನಿ ಕೊಡ್ತೀನಿ ಈ ಹೆಚ್ಚು ಕಮ್ಮಿ ಆದರೆ ಅಂತ. ಆಮೇಲೆ ಹೆಚ್ಚು ಕಮ್ಮಿ ಆತನು ಅವ್ರು ಅಳಿಸುವಾಗೆ 3 ಸಲ ಅವರು ಅಳಿಸಿರು. ನಮ್ಮ ತಾವು ದುಡ್ಡು ಇಸ್ಕೊಂಡು
ಯಾರು ಸಹ ಕಳಿಸ್ತಾ ಇರೋದು?
ವೆಂಕಟಾಚಲಯ್ಯ ಅಂತ, ನಮ್ಮೂರು ವೆಂಕಟಾಚಲಯ್ಯ ಅಂತ, ಅವ್ರದ್ದು ಪಕ್ಕದಲ್ಲಿ ಜಮೀನು, ನಮ್ದು 5 ಕುಂಟೆ ಒತ್ಲಿಸ್ಕೊಂಡು ಸರೋಜಮ್ಮ ಅಂತ ಅವ್ರದ್ದು 24 ಕುಂಟೆ ಅದೇ. 24 ಕುಂಟೆಗೆ 5 ಕುಂಟೆ 5.5 ಕುಂಟೆ ಮಾರವ್ರೆ, ಇನ್ನಿದ್ದಿದ್ದು ಐತೆ ಅವ್ರದ್ದು.
ಪೊಲೀಸ್ನವರು ನಿಮ್ಮ ರಕ್ಷಣೆ ಕೊಡ್ತಾ ಇಲ್ಲ.
ಎಲ್ಲಿ ಕೊಡ್ತಾರೆ? ಕೊಡಲ್ಲ ಸಹ. ಹ್ಞೂ, ನಮ್ಮನ್ನೇ ಎಳ್ದಾಡ್ಬಿಟ್ರು ನೆನ್ನೆಲ್ಲ. ಇವತ್ತು ನಾವು ಹೋಗ್ಲಿಲ್ಲ, ಎದ್ರಕೊಂಬಿಟ್ಟು ಇವು ಪೊಲೀಸ್ ಕರ್ಕೊಂಬಂದು ಇಲ್ಲಿ ನಿಲ್ಸ್ಕೊಂಡು ಕೆಲಸ ಮಾಡಿಸ್ತಾವ್ರೆ.
ಕೆಲಸ ಮಾಡಿಸ್ತಾ
ಆಮೇಲೆ ನಾವು ನೆಂಬರ್ನ ಕೂಗ್ದು, ನಮ್ಮೂರ್ ನೆಂಬರ್ನ, ಅವ್ರನ್ನ ಏ ನೀನು ಯಾವನಲ್ಲಿ ಕಂತ್ರಿ ನನ್ನ ಮಗನೇ ಅಂತ ಅವ್ರನ್ನ ಬೈದ್ರು. ಆಮೇಲೆ ಅವರು ಏನೋ ನಮ್ಮ ರಕ್ಷಣೆಗೋಸ್ಕರ ಬಂದ್ರು ಅವರು.
ನಿನ್ನೆ ಎಷ್ಟು ಜನ ಪೊಲೀಸ್ನವ್ರು ಬಂದಿದ್ರು?
9 ಆಳಿದ್ರು ಸಹ ನಿನ್ನೆ.
ಪೊಲೀಸ್ನವರು.
ಪೊಲೀಸ್ನವ್ರು 9 ಆಳಿದ್ರು ನಿನ್ನೆ.
ಇವತ್ತು
ಹಾಂ, ಇವತ್ತು 3 ಬಂದವ್ರೆ. ಹ್ಞೂ, ಏನು ಮಾಡೋಣ ಸರ್ ನಾವು?
ಏನ್ ನೀವು ಅಲ್ಲಿ ಹೋದ್ರೆ ಏನ್ ಮಾಡ್ತಾರೆ?
ನಾವು ಹೋದ್ರೆ ಕುತ್ತಿಗೆ ಹಿಡ್ದು ಈಚೆಗೆ ದಪ್ತಿ, ನಿಂತ್ಕೇನು ಬಂದಿದ್ದೀವೇನೋ, ನಾನು ಪೊಸಿಷನ್ ಆಗಿದ್ದೀನಿ ಅಂತಾನೆ. ಪೊಸಿಷನ್ ರಿಕಾರ್ಡ್ ತಾಂಬರೋ ಅಂದ್ರೆ ತರಲ್ಲ. ಆ ಪೊಲೀಸ್ನವ್ರು ಅದು ಕೇಳಲ್ಲ, ನಿಂದು ಏನದ ತಾಂಬರಯ್ಯ, ಇಲ್ಲ ನೀನು ಅಳತೆ ಮಾಡ್ಸಯ್ಯ ಅಂದ್ರು. ಅಳತೆ ಮಾಡ್ಸಿರೋದು ಅವನು ಒಂಚೂರು ದಾಖಲೆ ಕೊಟ್ಟೇ ಇಲ್ಲ ನಮ್ಗೆ, ನ್ಯಾಯನೇ ಕೊಡ್ತಾ ಇಲ್ಲ ಸರ್.
ನ್ಯಾಯ ಕೊಡ್ತಾ ಇಲ್ಲ ನಿಮ್ಗೆ. ನಿಮ್ಮ ಹೆಸರು?